ನಾವು ಮಫ್ತೀಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಪಾತ್ರ ಆ ಪಾತ್ರದ ಇತಿಹಾಸನ ತುಂಬಾ ಚೆನ್ನಾಗಿ ನರ್ತನವ್ರು ಕಟ್ಟಿದ್ದಾರೆ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ರವಿ ಬಸವರ್ ಅವರು ಹೇಳದಂಗೆ ಇವೆಂಟ್ ಅಲ್ಲಿ ಇಂಟ್ರೋಲ್ ಅಲ್ಲಿ ಸ್ಕ್ರೀನ್ ಬೆಂಕಿ ಹಚ್ಕೊಳ್ಳುತ್ತೆ ಅಂತ ನಾವು ಅದನ್ನ ವಿಟ್ನೆಸ್ ಮಾಡಿದ್ವಿ ಇವತ್ತು ಅಷ್ಟು ಅಷ್ಟು ಅದ್ಭುತವಾಗಿದೆ ಪ್ರತಿಯೊಂದು ಎಲಿವೇಶನ್ಗಳು ಅಂಡ್ ಡೆಫಿನೆಟ್ಲಿ ಅಭಿಮಾನಿಗಳಿಗೆ ಬೈರತಿ ರಣಗಳನ್ನ ಸೆಲೆಬ್ರೇಟ್ ಮಾಡೋರಿಗೆ ಶಿವನನ್ನ ಸೆಲೆಬ್ರೇಟ್ ಮಾಡೋರಿಗೆ

ಅದೊಂದು ಅಟ್ರಿನಲ್ ರಶ್ನ ವಿಟ್ನೆಸ್ ಮಾಡಬೇಕಲ್ಲ ಅದನ್ನೆಲ್ಲ ನೀವೇ ಸ್ಟೋರಿಗಳಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಎಲ್ಲ ಮೊಬೈಲ್ ತೆಗೆದು ಶೂಟ್ ಮಾಡ್ಬಿಡ್ತಾರೆ ಅದನ್ನ ಮಾಡಬೇಡಿ ಎಂಜಾಯ್ ಮಾಡಿ ಥಿಯೇಟ್ರ್ ಬೇರೆ ಥರ ನಮ್ಮ ಕಾಸ್ಟ್ಯೂಮಲ್ಲೇ ಇದ್ದಾರೆ ಅದು ಪಾತ್ರದ ಪವರ್ ಹಂಗಿದೆ ಹಂಗಾಗಿ ಎಲ್ಲರೂ ಅದೇ ಕಾಸ್ಟ್ಯೂಮಲ್ಲಿ ಬಂದಿದ್ದೀವಿ ಯು